ಹಾಂ, ಓದಮ್ಮ.
ಜನ.
ಪುಟು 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 ಹೆಜ್ಜೆಯಲ್ಲಿಟ್ಟು ಕನ್ನಡಿ ಹಿಂದೆನೆ ಬಂದನು ಪುಟ್ಟು.
Good.
ಕನ್ನಡಿ ನೋಡಲು ಇನ್ನೊಂದು ಪುಟುವ ಕಂಡನು ಅವನೊಂದು. ನಕ್ಕರೆ ನಕ್ಕಿತು ಕನ್ನಡಿ ಪುಟ್ಟು, ಅತ್ತರೆ ಅತ್ತಿತು ಏನಿದು ಗುಟ್ಟು? ಹಿಡಿಯಲು ಹೋದರೆ ಸಿಗಲಿಲ್ಲ, ಮಾತಿಗೆ ಉತ್ತರ ಕೊಡಲಿಲ್ಲ. ಸಣ್ಣಗೆ ಪುಟ್ಟುಗೆ ಬಂದಿತು ಸಿಟ್ಟು, ಸಿಟ್ಟಿನ ಭರದಲ್ಲಿ ಕೊಟ್ಟನು ಪೆಟ್ಟು. ತನಗೆ ತಾಗಲು ಆ ಪೆಟ್ಟು, ಅತ್ತನು ಪುಟ್ಟು ಬಾಯ್ಬಿಟ್ಟು.
ಸ್ಟಾರ್ಟ್.
ಪುಟು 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 ಹೆಜ್ಜೆಯಲ್ಲಿಟ್ಟು, ಕನ್ನಡಿ ಹಿಂದೆನೆ ಬಂದನು ಪುಟ್ಟು. ಕನ್ನಡಿ ನೋಡಲು ಇನ್ನೊಂದು ಪುಟುವ ಕಂಡನು ಅವನೊಂದು. ನಕ್ಕರೆ ನಕ್ಕಿತು ಕನ್ನಡಿ ಪುಟ್ಟು, ಅತ್ತರೆ ಅತ್ತಿತು ಏನಿದು ಗುಟ್ಟು? ಹಿಡಿಯಲು ಹೋದರೆ ಸಿಗಲಿಲ್ಲ, ಮಾತಿಗೆ ಉತ್ತರ ಕೊಡಲಿಲ್ಲ. ಸಣ್ಣಗೆ ಪುಟ್ಟುಗೆ ಬಂದಿತು ಸಿಟ್ಟು, ಸಿಟ್ಟಿನ ಭರದಲ್ಲಿ ಕೊಟ್ಟನು ಪೆಟ್ಟು. ತನಗೆ ತಾಗಲು ಆ ಪೆಟ್ಟು, ಅತ್ತನು ಪುಟ್ಟು ಬಾಯ್ಬಿಟ್ಟು.